ದೇವಸ್ಥಾನದ ಪಾರ್ಕ್ನಲ್ಲಿ ಖುಲ್ಲಂ ಖುಲ್ಲ ಅನೈತಿಕ ಚಟುವಟಿಕೆ ನಡೀತಾ ಇದೆ. ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿಬಿಟ್ಟಿದೆ ದೇವರಬೂಪುರು ಗ್ರಾಮದ ಪಾರ್ಕ್. ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗ್ಬಿಟ್ಟಿದೆ ದೇವರಬೂಪುರು ಗ್ರಾಮದ ಪಾರ್ಕ್. ರಾಯಚೂರು ಜಿಲ್ಲೆ ಲಿಂಗಸುಗೂರಿನ ದೇವರಬೂಪುರು ಗ್ರಾಮ ಅಮರೇಶ್ವರ ದೇವರ ಸನ್ನಿಧಿಗೆ ಬರುವ ಭಕ್ತರಿಗಾಗಿ ಪಾರ್ಕನ್ನ ನಿರ್ಮಾಣ ಮಾಡಲಾಗಿದೆ. ಇದೇ ಪಾರ್ಕ್ನಲ್ಲೀಗ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದಾವಂತೆ. ಹತ್ತು ರೂಪಾಯಿ ಟಿಕೆಟ್ ಬದಲು ಇನ್ನೂರು ರೂಪಾಯಿ ಕೊಟ್ಟರೆ ಏನು ಬೇಕಾದರೂ ಮಾಡಬಹುದಲ್ಲಿ. ಪಾರ್ಕ್ನಲ್ಲಿ ಅನೈತಿಕ ಚಟುವಟಿಕೆಗಳ ವಿಡಿಯೋಗಳು ಲಭ್ಯ ಆಗಿದ್ದಾವೆ. ವಿಡಿಯೋ ಸಾಕ್ಷ್ಯಗಳ ಆಧಾರದಲ್ಲಿ ಸಹಾಯಕ ಆಯುಕ್ತರಿಗೆ ದೂರನ್ನ ನೀಡಲಾಗಿದೆ. ಲಿಂಗಸುಗೂರು ಸಹಾಯಕ ಆಯುಕ್ತರಿಗೆ ದೂರು ನೀಡಲಾಗಿದೆ. ಉದ್ಯಾನವನದ ಆಡಳಿತ ವರ್ಗದ ವಿರುದ್ಧ ಕನ್ನಡ ಸಂಘಟನೆ ಹೋರಾಟವನ್ನ ಮಾಡಿರೋದು. ಬಹುತೇಕರಿಂದ ಹಣ ಪಡೆದರೂ ಟಿಕೆಟ್ ನೀಡದ ಪಾರ್ಕ್ ನೌಕರ ಪಾರ್ಕ್ ನೌಕರ ಪಾವಡೆಪ್ಪ ವಿರುದ್ಧ ಆರೋಪ ಕೇಳಿ ಬಂದಿದೆ. ಅನೈತಿಕ ಚಟುವಟಿಕೆ ವೇಶ್ಯಾವಾಟಿಕೆಗೂ ಇವನೇ ಅನುಮತಿ ನೀಡಿದ ಆರೋಪ ಇದೆ. ಇನ್ನೂರರಿಂದ ಮುನ್ನೂರು ಕೊಟ್ಟರೆ ಪಾರ್ಕ್ನಲ್ಲಿ ಎಲ್ಲದಕ್ಕೂ ಅವಕಾಶ ನೀಡ್ತಾನಂತೆ ಈತ. ದೇವಸ್ಥಾನದ ಪಾರ್ಕ್ ಅದು ಎಷ್ಟು ಅಸಹ್ಯ ನೋಡಿ, ಎಷ್ಟು ಅವಮಾನ ಇದೆಲ್ಲ. ಅನೈತಿಕ ಚಟುವಟಿಕೆಗಳು ನಡೀತವೆ ಆ ದೇವಸ್ಥಾನದ ಪಾರ್ಕ್ನಲ್ಲಿ ಅಂತ ಅಂದರೆ ಅದು ಕೂಡ ದುಡ್ಡಿಗೋಸ್ಕರ. ಸಾಮಾನ್ಯವಾಗಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಕೆಟ್ ಇರುತ್ತಲ್ಲಿ, ಆದರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಆತನಿಗೆ ಬಿಸಾಕಿಬಿಟ್ರೆ ಏನಾದರೂ ಮಾಡ್ಕೊಳ್ರಪ್ಪ ಅಂತ ಹೇಳಿ ಬಿಟ್ಟುಬಿಡ್ತಾನಂತೆ ಇವ್ರ ಯೋಗ್ಯತೆಗೆ. ಸೊ ಇದೆಲ್ಲ ಗೊತ್ತಾಗಿದೆ ಈಗ. ಇದೆಲ್ಲ ಗೊತ್ತಾಗಿ ಈಗ ಕನ್ನಡ ಪರ ಸಂಘಟನೆಗಳು ಹೋರಾಟವನ್ನು ಮಾಡಿದವಲ್ಲಿ. ದೇವರಬೂಪುರು ಗ್ರಾಮ, ರಾಯಚೂರು ಜಿಲ್ಲೆ ಲಿಂಗಸುಗೂರಿನ ದೇವರಬೂಪುರು ಗ್ರಾಮ, ಅಲ್ಲಿರುವಂಥ ಒಂದು ಪಾರ್ಕ್ ಇದು. ಅಮರೇಶ್ವರ ದೇವರ ಸನ್ನಿಧಿಗೆ ಬರುವ ಭಕ್ತರಿಗಾಗಿ ಈ ಪಾರ್ಕನ್ನು ನಿರ್ಮಾಣ ಮಾಡಲಾಗಿದೆ. ಇದೇ ಪಾರ್ಕ್ನಲ್ಲಿ ಈಗ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ. ಹತ್ತು ರೂಪಾಯಿ ಟಿಕೆಟ್ ಬದಲು ಇನ್ನೂರು ರೂಪಾಯಿ ಕೊಟ್ಟರೆ ಏನು ಬೇಕಾದರೂ ಮಾಡ್ಕೊಂಡು ಹೋಗಿ. ಪಾರ್ಕ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೆದಿರುವ ವಿಡಿಯೋಗಳು ಕೂಡ ಲಭ್ಯ ಆಗಿದ್ದಾವೆ. ವಿಡಿಯೋ ಸಾಕ್ಷ್ಯಗಳ ಆಧಾರದಲ್ಲಿ ಸಹಾಯಕ ಆಯುಕ್ತರಿಗೆ ದೂರನ್ನು ನೀಡಲಾಗಿದೆ. ಲಿಂಗಸುಗೂರು ಸಹಾಯಕ ಆಯುಕ್ತರಿಗೆ ದೂರನ್ನು ನೀಡಲಾಗಿದೆ. ಉದ್ಯಾನವನದ ಆಡಳಿತ ವರ್ಗದ ವಿರುದ್ಧ ಕನ್ನಡ ಸಂಘಟನೆ ಹೋರಾಟವನ್ನು ಮಾಡಿರುವುದು. ಬಹುತೇಕರಿಂದ ಹಣ ಪಡೆದರೂ ಪಾರ್ಕ್ ನೌಕರ ಟಿಕೆಟ್ ನೀಡಿಲ್ಲ.
ಅನೈತಿಕ ಚಟುವಟಿಕೆ ನಡೀತಿತ್ತು. ಅದನ್ನು ನಾವು ಮೇಲಧಿಕಾರಿಗಳು ತಿಳಿಸಿದ್ರು ಕೂಡ ಮೇಲಧಿಕಾರಿಗಳು ಅದಕ್ಕೆ ಕ್ಯಾರೆ ಅಂತಿದ್ದಾರೆ. ಅಲ್ಲಿ ಮತ್ತು ಮೇಕೆಗಳನ್ನು ಮೇಯಿಸ್ತಾ ಇದ್ದಾರೆ, ಮತ್ತು ಟಿಕೆಟನ್ನು ಕೊಡ್ತಾ ಇಲ್ಲ. ಅಮೌಂಟು ಸಾವಿರ ಇದು ಎರಡುನೂರು ಮುನ್ನೂರು ಅಮೌಂಟ್ ರೂಪಾಯಿ ಇಸ್ಕೊಂತಾರೆ, ಆದರೂ ಟಿಕೆಟ್ ಕೊಡಲ್ಲ. ಹಾಗೆ ಪ್ರವೇಶ ಒಳಗಡೆ ಎಂಟ್ರಿ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಸಸ್ಪೆಂಡ್ ಮಾಡಂತಂದ್ರೆ ಮೇಡಮ್ ಅವರು, ಏ ಅಲ್ಲಿ ಅಂಥವೆಲ್ಲ ನಾವು ನೋಡೋಕ್ಕಾಗುತ್ತೇನ್ರಿ, ಹಂಗೆ ಹಿಂಗೆ ಅಂತ ಬರೀ ಉಡಾಫೆ ಉತ್ತರವನ್ನು ಕೊಡ್ತಾಳೆ ಮೇಡಮ್. ಇದರ ಪರವಾಗಿ ನಾವು ಸಂಘಟನೆದವ್ರಿಗೆ ತಿಳಿಸಿದ್ರು ಕೂಡ ಸಂಘಟನೆ ಕಡೆಯಿಂದ ನಾವು ಹೋಗಿ ಮನವಿ ಕೊಟ್ವಿ. ಮನವಿ ಕೊಟ್ಟರು ಕೂಡ ಆ ಮನವಿ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಲ್ಲಿ ಅನೈತಿಕ ಚಟುವಟಿಕೆ ನಡೀತಿತ್ತು. ಅದನ್ನು ನಾವು ಮೇಲಧಿಕಾರಿಗಳು ತಿಳಿಸಿದ್ರು ಕೂಡ ಮೇಲಧಿಕಾರಿಗಳು ಅದಕ್ಕೆ ಕ್ಯಾರೆ ಅಂತಿದ್ದಾರೆ. ಅಲ್ಲಿ ಮತ್ತೆ ಮೇಕೆಗಳನ್ನು ಮೇಯಿಸ್ತಾ ಇದ್ದಾರೆ, ಮತ್ತು.
ಈಶ್ವರ ಅಮರೇಶ್ವರ ದೇವಸ್ಥಾನದಲ್ಲಿ ನಿರ್ಮಾಣಗೊಂಡಿರುವಂಥ ಅರಣ್ಯ ಇಲಾಖೆಯ ಅಮರೇಶ್ವರ ದೇವವನದಲ್ಲಿ ಅನೈತಿಕ ಚಟುವಟಿಕೆಗಳು ಮತ್ತು ಕುರಿ ಮೇಕೆಗಳನ್ನು ಬಿಟ್ಟು ಜನರಲ್ಲಿ ಹಣ ವಸೂಲು ಮಾಡುತ್ತಿರುವುದು ಮತ್ತು ಬಂದಂಥ ಭಕ್ತರಿಂದ ಹಣ ಇಸ್ಕೊಂಡು ಅವರಿಗೆ ಪ್ರವೇಶ ಟಿಕೆಟನ್ನು ಕೊಡ್ತಾ ಇಲ್ಲ. ಹೀಗಾಗಿ ಜನರು ನಮ್ಮ ಸೇನೆಗೆ ಬಂದು ಮನವಿ ಮಾಡಿಕೊಂಡರು, ಈ ಥರ ನಮ್ಮ ಲೋ ಭಾಗದಲ್ಲಿ ಈ ಥರ ಮಾಡ್ತಾಯಿದ್ದಾರೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನಿರ್ಲಕ್ಷ್ಯ ತೋರ್ತಿದ್ದಾರೆ ಅಂತಂದು. ನಾವು ಸಹ ನಮ್ಮ ಸಂಘಟನೆಯಿಂದ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಸ್ಪಂದನೆ ಮಾಡ್ತಾಯಿಲ್ಲ. ಅದು ಏನಾಗ್ತದೆ ನಾವು ನೋಡ್ತಾ ಇಲ್ಲ ರೀ ಅಂತಂದು ಬೇಕಾಬಿಟ್ಟಿ ಉತ್ತರ ಉಡಾಫೆ ಉತ್ತರಗಳನ್ನು ಕೊಡ್ತಾಯಿದ್ದಾರೆ. ಹಾಗಾಗಿ ಲಿಂಗಸೂರು ತಾಲೂಕಿನ ಪ್ರಸಿದ್ಧ ದೇವಸ್ಥಾನ ಆದಂಥ ಅಮರೇಶ್ವರ ದೇವಸ್ಥಾನದಲ್ಲಿ ಇಂಥವರಿಂದ ಒಂದು ಕೆಟ್ಟ ಹೆಸರು ಬರ್ತಾಯಿದೆ. ಹಾಗಾಗಿ ಇಂಥವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಈ ಮೂಲಕ ನಾವು ಮನವಿಯನ್ನು.
ಎಸ್ ನೋಡಿ, ಕನ್ನಡ ಪರ ಸಂಘಟನೆ ಹೋರಾಟವನ್ನು ಕೂಡ ಮಾಡಿದೆ. ಅಲ್ಲಿ ಅನೈತಿಕ ಚಟುವಟಿಕೆಗಳು ತಾಣ ಆಗಿದೆ ಈ ಪಾರ್ಕು, ದಯವಿಟ್ಟು ಸರಿ ಮಾಡಿ, ಇಲ್ಲಿ ನಡೀತಾ ಇರುವಂಥ ಅಕ್ರಮ ಚಟುವಟಿಕೆಯನ್ನು ಬಂದ್ ಮಾಡಿ. ಯಾಕೆ ಅಂತ ಹೇಳಿದರೆ ಅಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿ ಭಕ್ತಾದಿಗಳು ಬರ್ತಾರೆ, ಮಕ್ಕಳು ಮರಿ ಬರ್ತಾರೆ, ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅನಿಲ್. ಅನಿಲ್, ನಿಜಕ್ಕೂ ವಿಪರ್ಯಾಸ ಇದು. ಅಲ್ಲಿ ದೇವಸ್ಥಾನ ಇದೆಯಂತೆ, ದೇವಸ್ಥಾನದ ಪಾರ್ಕ್ ಅದು, ಅಲ್ಲಿ ನೋಡಿದ್ರೆ ಅನೈತಿಕ ಚಟುವಟಿಕೆ ನಡೆಯುತ್ತೆ, ಹೆಂಗೆ ಸಾಧ್ಯ ಇದೆಯಲ್ಲ?
ರಾಮ್, ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆ ಒಂದು ದೇವಸ್ಥಾನ ಹಿಂದೆ ಇರುವಂತಹ ಒಂದು ಉದ್ಯಾನವನದಲ್ಲಿ ಕೂಡ ಅನೈತಿಕ ಚಟುವಟಿಕೆಗೆ ಒಂದು ತಾಣ ಆಗಿರುವಂತದ್ದು ಇವಾಗ ಸಾಕಷ್ಟು ವಿಡಿಯೋ ಕೂಡ ವೈರಲ್ ಆಗಿರುವಂತದ್ದು. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ದೇವರಬೂಪುರು ಗ್ರಾಮದಲ್ಲಿರುವಂತಹ ಅಮರೇಶ್ವರ ದೇವಸ್ಥಾನ ಪ್ರಸಿದ್ಧ ಆಗಿರುವಂತದ್ದು. ಆ ಪ್ರ ಆ ದೇವಸ್ಥಾನ ಹಿಂದ್ಗಡೆ ಅಷ್ಟೇ ಕೂಡ ಒಂದು ದೇವಿ ಉದ್ಯಾನವನ ಅಂತ ಅನ್ನುವ ಒಂದು ಉದ್ಯಾನವನ ಕೂಡ ಅರಣ್ಯ ಇಲಾಖೆ ಮಾಡಿರ್ತಾರೆ. ಸಾಕಷ್ಟು ಅಲ್ಲಿ ಆ ಒಂದು ಜನರಿಗೆ ಬರುವಂತವ್ರಿಗೆ ಕೂಡ ಒಂದು ಪಾರ್ಕ್ ರೀತಿಯಾಗಿ ಒಂದು ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಆದ್ರೆ ಅಂತ ಕಡೆ ಕೂಡ ಒಂದು ಏನು ಅರಣ್ಯ ಇಲಾಖೆಯ ಒಂದು ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತ ಒಂದು ಎಂಟ್ರೆನ್ಸ್ ಫೀಸ್ ಕೂಡ ಇಟ್ಟಿರ್ತಾರೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ರೆ ಎಂಟ್ರೆನ್ಸ್ ಫೀಸ್ ಕೊಡ್ಬೇಕು. ಆದ್ರೆ ಅವರು ಅಲ್ಲಿ ಏನು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ರೆ ಅನೈತಿಕ ಚಟುವಟಿಕೆಗೆ ಬಿಡ್ತಾರೆ ಎನ್ನುವಂಥದ್ದು ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಇದರಿಂದಾಗಿ ಅಲ್ಲಿ ಸ್ಥಳೀಯರು ಕೂಡ ಒಂದು ರೀತಿಯಾಗಿ ಆಕ್ರೋಶಗೊಂಡಿದ್ದಾರೆ ಅಂತ ಹೇಳ್ಬೋದು. ಮೊನ್ನೆ ಅಷ್ಟೇ ಕೂಡ ಎರಡು ಮೂರು ವಿಡಿಯೋಗಳು ಕೂಡ ಅಲ್ಲಿ ವೈರಲ್ ಆಗ್ತಾ ಇರ್ತದೆ. ಅನೈತಿಕ ಚಟುವಟಿಕೆಗಳಲ್ಲಿ ಆಗ್ತಾ ಇರುವಂತದ್ದು. ಅಲ್ಲಿ ದೇವಸ್ಥಾನಕ್ಕೆ ಬಂದಂತ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಮತ್ತೆ ಅಲ್ಲಿರುವಂತ ಮಹಿಳೆಯರು ಕೂಡ ಸಾಕಷ್ಟು ಇಂತಹ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ ಅನ್ನೋದು ಅಲ್ಲಿರುವಂತ ಸ್ಥಳೀಯರ ಮಾತಾಗಿರುವಂತದ್ದು. ಇದರ ಜೊತೆಗೆ ಸ್ಥಳೀಯ ಕನ್ನಡ ಪರ ಹೋರಾಟಗಾರರು ಕೂಡ ಒಂದು ರೈ ಲಿಂಗಸೂರು ಒಂದು ತಹಸೀಲ್ದಾರಿಗೆ ಮತ್ತೆ ಎ ಸಿಗೆ ಕೂಡ ದೂರು ಕೂಡ ನೀಡ್ತಾರೆ. ಇಂಥ ಕ್ರಮಗಳನ್ನ ಕ್ರಮ ವಹಿಸ್ಕೋಬೇಕು ಅನ್ನುವಂಥದ್ದು ಅಲ್ಲಿ ಸ್ಥಳೀಯರು ಕೂಡ ಒಂದು ಮಾತಾಗಿರುವಂತದ್ದು. Ram.
Yes yes Anil Kumar, thank you ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಗಮನಿಸ್ತಾ ಇದ್ದೀವಿ. ಇಲ್ಲಿ ಸಂಬಂಧಪಟ್ಟಂಥವ್ರಿಗೆ ಇದರ ಬಗ್ಗೆ ತಿಳಿಸಿದ್ರೂ ಕೂಡ ಕ್ಯಾರೆ ಅಂತ ಇಲ್ವಂತೆ, ಕ್ಯಾರೆ ಅಂತ ಇಲ್ವಂತೆ. ಏನು ನಾವೇನ್ರಿ ಮಾಡೋಣ ಅದಕ್ಕೆ ಅಂತಾರಂತೆ. ಇನ್ನು ಯಾರು ಸ್ವಾಮಿ ಕರ್ಮ ಕ್ರಮ ತೆಗೆದುಕೊಳ್ಬೇಕು? ಸಂಬಂಧಪಟ್ಟಂಥ ಅಧಿಕಾರಿಗಳು ನಾವೇನು ಮಾಡೋಣ ಅಂತ ಕೂತ್ಕೊಂಡ್ರೆ ಹೆಂಗೆ? ಸಹಜವಾಗಿದು ಅಲ್ಲಿನ ಜನರಿಗೆ ಒಂಥರ ಇರುಸು ಮುರುಸು, ಅಸಹ್ಯ, ಹೇಳೋದಕ್ಕೂ ಕೂಡ ಆಗಲ್ಲ ಅವ್ರಿಗೆ. ಪಾಪ ದೊಡ್ಡ ದೊಡ್ಡವರೆಲ್ಲ ಹೋಗಿರ್ತಾರೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಪಾರ್ಕ್ಗೆ ಅಂತ ಹೋಗಿರ್ತಾರೆ. ಸೊ ಅವರೆಲ್ಲ ಇಂಥದ್ದನ್ನು ನೋಡಿಬಿಟ್ರೆ ಅದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ದೊಡ್ಡವ್ರಿಗೂ ಕೂಡ ಅದೊಂಥರ ಅಸಹ್ಯ ಅನಿಸುತ್ತೆ. ಅಲ್ಲೋಗಿ ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಆ ಪಾರ್ಕು ಅಷ್ಟೊಂದು ಕ್ಲೀನಾಗೂ ಇಟ್ಕೊಂಡಿಲ್ಲ ಅದನ್ನು, ಸುಮ್ಮನೆ ಒಂಥರ ಬೇಕಾಬಿಟ್ಟಿ. ಸೊ ಈಗ ಅನೈತಿಕ ಚಟುವಟಿಕೆಗಳ ತಾಣ ಆಗ್ತಾ ಇದೆ. ಇದೆಲ್ಲವೂ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಹೋರಾಟ ನಡೀತಾ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ. ಇದರ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗಿದೆ. ಈಗ
ನಾವು ಕುಂತು ಒಂದು ಸ್ವಲ್ಪ ಹೊತ್ತು ಆಯ್ತು ಸರ್. ಆಮೇಲೆ ಇವ್ರು ಬಂದರು, ಟಿಕೆಟ್ ಎಲ್ಲಪ್ಪ ಅಂತ ಕೇಳಿದ್ರು ಸರ್. ಅಮೌಂಟ್ ತೊಗೊಂಡ್ರು, ನಮ್ಗೆ ಟಿಕೆಟ್ ಕೇಳಿದ್ರು, ಅವ್ರು ನಮ್ಗೆ ಕೊಟ್ಟಿಲ್ಲ ಅಷ್ಟೇ ಸರ್.
ಹ್ಞೂ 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 ಆಮೇಲೆ ಏನಾಯ್ತು?
ನಮ್ಗೆ ಆಮೇಲೆ ಏನಿಲ್ಲ ಸರ್, ಇವ್ರು ಬಂದರು, ಅದೇ ಸರ್ ಇವ್ರು ಬಂದರು.
ಯಾರು ಇವರಾ?
ಹಾಂ ಸರ್.
ಹ್ಞೂ.
ಆಮೇಲೆ ಅವ್ರು ಯಾರ್ಯಾರೋ ಫೋನ್ ಹಚ್ಚಿ ಇದು ಮಾಡಿದ್ರು. ಆಮೇಲೆ ನಮ್ಗೆ ಟಿಕೆಟ್ ಕೇಳಿದ್ರು ಸರ್, ನಮ್ಮ ಟಿಕೆಟ್ ಅಂತ.
ನನ್ನೇ ಸಾಬ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ ಸರ್.
ಸರ್, ಏನು ಏನು ಸಮಸ್ಯೆ ಆಗ್ತಾ ಇದೆ ಅಲ್ಲಿ?
ಸರ್, ಇಲ್ಲಿ ದೇವಸ್ಥಾನಕ್ಕೋಸ್ಕರ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿಂದ ದೈವವನ ಅಂತ ನಿರ್ಮಿಸಿದೆ ಸರ್ ಇಲ್ಲಿ ಅಮರೇಶ್ವರದಲ್ಲಿ.
ಹಾಂ
ಅಲ್ಲಿರುವಂಥ ದಿನಗೂಲಿ ನೌಕರರು ಸರ್ ಬರುವಂಥ ಭಕ್ತರಿಂದ ಅಮೌಂಟು ಇಸ್ಕೊಂಡು ಅವ್ರಿಗೆ ಟಿಕೆಟ್ ಎಂಟ್ರೆನ್ಸ್ ಫೀಸ್ ಕೊಡ್ತಾ ಇಲ್ಲ ಸರ್.
ಹಾಂ
ಮತ್ತು ಅದರಲ್ಲಿ ಅನೈತಿಕ ಚಟುವಟಿಕೆಗಳಿಗೆ ದಾರಿ ಮಾಡಿ ಕೊಡ್ತಾ ಇದ್ದಾನೆ ಸರ್ ಅವನು.
ಹ್ಞೂ
ಹಾಂ, ಅವರು ಬರುವಂಥ ಯಾರೇ ಆಗಲಿ ಸರ್, ಯಾರೋ ಬರಲಿ, ಅವ್ರ ಹತ್ರ ಒಂದು ನೂರು ಎರಡು ನೂರು ಇಸ್ಕೊಂಡು ಕೇಸಿ ಅವ್ರು ಕ ಏನೋ ಮಾಡಲಿ, ಅವ್ರನ್ನ ಕೇಳೋ ಪ್ರಶ್ನೆಗಳಿಲ್ಲ ಸರ್. ಅಲ್ಲಿ ಬಂದಂಥ ಭಕ್ತಾದಿಗಳು ಈ ಥರ ಮಾಡಬೇಡ ಅಂತ ಅವ್ರನ್ನ ಕೇಳಿದಾಗ ಅವರಿಗೆ ನಾವು ದುಡ್ಡು ಕೊಟ್ಟಿದ್ದೀವಿ, ಅವರೇ ನಮ್ಮನ್ನ ಕೇಳಲ್ಲ, ನೀವು ಯಾರು ಕೇಳ್ತೀರ ಅಂತ ಅವ್ರ ಭಕ್ತರಿಗೆ ಇದು ಮಾಡ್ತಾರೆ ಸರ್ ಅವರು.
ಹ್ಞೂ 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 ಹಾಂ ಹ್ಞೂ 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 ಸೊ ಇದ್ರ ಬಗ್ಗೆ ಯಾರು ಗಮನಕ್ಕೆ ತಂದಿದ್ರಿ ನೀವೀಗ?
ಇದ್ರ ಬಗ್ಗೆ ಸರ್ ನಾವು ಆಲ್ರೆಡಿ ಸಹಾಯಕ ಆಯುಕ್ತರು ಲಿಂಗಸೂರು ಅವ್ರಿಗೆ ಗಮನಕ್ಕೆ ತಂದಿದ್ದೀವಿ ಸರ್, ಮತ್ತು ವಲಯ ಅರಣ್ಯಾಧಿಕಾರಿಗಳಿಗೂ ಮೇಲಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀವಿ ಸರ್.
ಹ್ಞೂ ಏನಂದ್ರು ಅವರು?
ಸರ್, ಅವರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಸರ್. ಅವ್ನ ಪರವಾಗಿ ಹಿಡ್ದು ಮಾತಾಡ್ತಾ ಇದ್ದಾರೆ. ಇರೋನು ಒಬ್ಬನೇ ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಆ ಥರ ಜನಗಳು ಮಾಡಬಾರ್ದು ಅಲ್ಲಿ.
ಹ್ಞೂ ಅದೇ ಇರೋನೇ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಸ್ಕೊಂಡು ಒಳಗಡೆ ಬಿಡ್ತಾ ಇದ್ದಾನೆ ಸಾರ್ ಅಂತ ಹೇಳ್ಬೇಕು ತಾನೆ ನೀವು?
ಹೇಳಿದೀವಿ ಸರ್, ಹೇಳಿದ್ವಿ. ಮತ್ತು ವಿಡಿಯೋ ಸಮೇತ ವಿಡಿಯೋ ಪ್ರೂಫ್ ಸಮೇತ ತೋರಿಸಿದ್ದೀವಿ ಸರ್ ಒಂದು.
ಹಾಂ
ಹ್ಞೂ, ಅವ್ನ ಪರವಾಗಿ ಹಿಡಿದು ಮಾತಾಡ್ತಿದ್ದಾರೆ ಸರ್. ಅಂದರೆ ಅಧಿಕಾರಿಗಳ ಕೈವಾಡನೂ ಇದೆ ಅಂತಂದು ಅದರಲ್ಲಿ ಕಾಣ್ತಾಯಿದೆ ಸರ್ ನಮಗೆ.
ಹ್ಞೂ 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 ನೋಡೋಣ ಬಿಡಿ, ಈಗ ನಾವು ಇದ್ರ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. Thank you so much ನನ್ನೇ ಸಾಬ್ Kannada guarantee news ಜೊತೆಗೆ ಮಾತನಾಡಿದ್ದಕ್ಕೆ.